ಸೊ ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ವ್ಲಾಗ್ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಮಾಡಬೇಕಂತ ಅಂದ್ಕೊಂಡಿದ್ದಿಲ್ಲ. ಸೊ ಹಿಂಗೆ ಜಾಸ್ತಿ ಜನ ಯೂಟ್ಯೂಬ್ ಮಾಡ್ತಾಯಿದ್ರು. ಸೊ ನಾನು ಕೂಡ ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ನಾನು ವ್ಲಾಗ್ ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನಾ ವ್ಲಾಗನ್ನು ಮಾಡ್ತೀನಿ. ವ್ಲಾಗನಲ್ಲಿ ಏನೇನು ಹಾಕ್ತೀನಿಪ್ಪ ಅಂತಂದ್ರೆ ನಿಮಗೆ ಪ್ಲೇಸ್ಗಳನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ, ಮತ್ತು ಯಾವ ಜಾತ್ರೆ ಅದಾವು, ಮತ್ತು ಬೇರೆ ಕಡೆಗೆ ಎಲ್ಲ ಪ್ಲೇಸ್ಗಳನ್ನು ಎಕ್ಸ್ಪ್ಲೋರ್ ಮಾಡ್ತಾ ಈ ವ್ಲಾಗ್ನಾಗ ಏನೇನು ಅದ ನಾ ಎಲ್ಲನೂ ತೋರ್ಸೋಕೆ ನಿಮ್ಗೆ ಇಷ್ಟಪಡ್ತೀನಿ. ಸೊ ನನ್ನ ಒಪಿನಿಯನ್ ಅಷ್ಟೇ. ಸೊ ನೀವು ನನಗೆ ಸಪೋರ್ಟ್ ಮಾಡಬೇಕಂತ ಈ ಒಂದು ವೀಡಿಯೋ ಮಾಡೋಕ್ಕೆ ಕಾರಣ ಇಷ್ಟೇ. ಸೊ ನೀವು ಸಪೋರ್ಟ್ ಮಾಡ್ತಾ ನನಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ಸಪೋರ್ಟನ್ನು ಮಾಡ್ದಂಗೆ ಆಗುತ್ತೆ. ಸೊ ನಾವು ಯಾವ್ಯಾವುದೇ ವೀಡಿಯೋ ಮಾಡಾಕ್ತೀನಿ, ಸೊ ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡೋದ್ರೊಂದಿಗೆ ನನಗೆ ಸಪೋರ್ಟನ್ನು ಮಾಡಬೇಕು. ಸೊ ಶೇರ್ನ ಮಾಡಿ. ಮತ್ತು ಈ ವಿಡಿಯೋ ಮಾಡೋಕ್ಕಷ್ಟೇ ಕಾರಣ. ಸೊ ನಂದು ಮೊದಲೇದು Kannada tech tech Rocky tech Kannada YouTube channel ಇತ್ತು. ಸೊ ಟೆಕ್ನಿಕಲ್ ಚಾನಲ್ ಯಾಕಪ್ಪ ಕ್ವಿಟ್ ಮಾಡಿದೆ ಅಂತ ನೀವು ಕೇಳ್ಬೋದು. ಸೊ ನನಗೆ ಕಂಟೆಂಟು ಸಿಗಲಿಲ್ಲ, ಅದಕ್ಕೋಸ್ಕರ ನಾನು ಟೆಕ್ನಿಕಲ್ ಚಾನಲ್ನ ಡಿಲೀಟ್ ಮಾಡಿದೆ. So vlog vlog channel open ಮಾಡಿದ್ದೀನಿ. ಸೊ ನಿಮಗೆ ವ್ಲಾಗಲ್ಲಿ ಪ್ಲೇಸ್ಗಳನ್ನು ಎಕ್ಸ್ಪ್ಲೋರ್ ಮಾಡ್ತಾ, ಸೊ ನನಗೆ ಸಾಧ್ಯ ಆದಂಥ ಪ್ಲೇಸ್ಗಳನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ನನಗೆ ಯಾವ್ಯಾವ ತಿರ್ಗೋಕ್ಕಾಗುತ್ತೆ, ಸೊ ಯಾವ್ಯಾವ ಪ್ಲೇಸ್ಗೆ ಹೋಗೋಕ್ಕಾಗುತ್ತೆ, ಸೊ ಆ ಪ್ಲೇಸ್ಗಳನ್ನೆಲ್ಲ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಮತ್ತು ಟೆಕ್ನಿಕಲ್ ಚಾನಲ್ ಯಾಕಪ್ಪ ಕ್ವಿಟ್ ಮಾಡಿದೆ ಅಂತ ನೀವು ಕೇಳ್ಬೋದು. ಸೊ ನನಗೆ ಕಂಟೆಂಟು ಸಿಗಲಿಲ್ಲ. ಸೊ ಟೆಕ್ನಿಕಲ್ ಚಾನಲ್ಲಿ ನನಗೆ ಕಂಟೆಂಟು ಸಿಗಲಿಲ್ಲ, ಅದಕ್ಕೋಸ್ಕರ ನಾನು ಟೆಕ್ನಿಕಲ್ ಚಾನಲ್ನ ಕ್ವಿಟ್ ಮಾಡಿದೆ. ಸೊ ಟೆಕ್ನಿಕಲ್ ಚಾನಲ್ಲು ನನಗೆ ಜಾಸ್ತಿ ಕಂಟೆಂಟ್ ಸಿಗಲಿಲ್ಲ. ಸೊ ನನಗೆ ಅದಕ್ಕೋಸ್ಕರ ನಾನು ಕಂಟೆ ಕಂಟೆಂಟ್ ಸಿಗ್ಲಾರ್ದ ಕಾರಣಕ್ಕೆ ನಾನು ಟೆಕ್ನಿಕಲ್ ಚಾನಲ್ನ ಕ್ವಿಟ್ ಮಾಡಿದ್ದೀನಿ. ಸೊ ವ್ಲಾಗಲ್ಲಿ ಯಾವ ಥರದ್ದು ವೀಡಿಯೋ ಆದರೂ ಹಾಕ್ಬೋದು. ಸೊ ಅದಕ್ಕೋಸ್ಕರ ಯಾವ ಥರ ವೀಡಿಯೋ ಅಂತಲ್ಲ, ನಿಮಗೆ ಯೂಸ್ಫುಲ್ ಆಗಲ್ಲ ಅಂತ ಯೂಸ್ಫುಲ್ ಆಗುವಂಥ ವೀಡಿಯೋನೇ ನಾನು ಟೆಕ್ನಿಕಲ್ ಚಾನಲಲ್ಲಿ ಹಾಕ್ತಾ ಹೋಗ್ತೀನಿ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋ ಒಪಿನಿಯನ್ ಒಂದೇ. ಸೊ ಈ ಇದು ನನ್ನ ಫಸ್ಟ್ನೇ ವ್ಲಾಗು, ಅದಕ್ಕೋಸ್ಕರ ನನಗೆ ವ್ಲಾಗ್ ಮಾಡೋಕ್ಕೆ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ವ್ಲಾಗಲ್ಲಿ ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ ಅಂತ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿರಿ. ಅದಕ್ಕೋಸ್ಕರ ಸೊ ಇದು ಫಸ್ಟ್ನೇ ವ್ಲಾಗ್ ಅಲ್ವಾ, ಅದಕ್ಕೋಸ್ಕರ ನನಗೆ ಯಾವ ಥರ ವ್ಲಾಗ್ ಮಾಡಬೇಕಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಸೊ ನೀವು ಸಪೋರ್ಟ್ ಏನಾದರೂ ಮಾಡೋದಿತ್ತಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಸಿಕ್ಕಂಗೆ ಆಗುತ್ತಾ. ಸೊ ಇನ್ನೂ ಜಾಸ್ತಿ ಪ್ಲೇಸ್ಗಳನ್ನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ಟೆಕ್ನಿಕಲ್ ಚಾನಲ್ನ ಬ್ಲಾಕ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಈ ಒಂದು ವ್ಲಾಗ್ ಚಾನಲ್ ಓಪನ್ ಮಾಡಿದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಅನ್ನೋದು ಮಾಡೋದಿದ್ದರೆ ನಾನು ನಿಮಗೆ ಎಲ್ಲ ಪ್ಲೇಸ್ಗಳನ್ನು ಮತ್ತು karnatakದಲ್ಲಿ ಯಾವ್ಯಾವ ಪ್ಲೇಸ್ ಇದೆ, ಸೊ karnatak ಅಂತಲ್ಲ, ನನಗೆ ನನಗೆ ಸಾಧ್ಯವಾದಂಥ ನಿಮಗೆ ಪ್ಲೇಸನ್ನು ತೋರ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅದಕ್ಕೋಸ್ಕರ ಪ್ಲೀಸ್ ನನಗೆ ಸಪೋರ್ಟ್ ಅನ್ನೋದನ್ನ ಮಾಡಿ. ಈ ಒಂದು ವಿಡಿಯೋ ಬಂದಿಷ್ಟೇ, ನೀವು ಸಪೋರ್ಟ್ ಮಾಡಲಿ ಅಂತ ನಾನು ಈ ಒಂದು ವೀಡಿಯೋನ ವ್ಲಾಗ್ನ ಓಪನ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನನಗೆ ಕಂಟೆಂಟ್ ರೂಮ್ ಏನಿಲ್ಲ. ಸೊ ಕ ರೂಮಲ್ಲೇ ಎಲ್ಲ ವೀಡಿಯೋ ಮಾಡಬೇಕಂತ ನನಗೂ ಆಸೆ. ಸೊ ಕಂಟೆಂಟ್ ರೂಮ್ ಕೂಡ ನನ್ನ ಹತ್ರ ಇಲ್ಲ. ಸೊ ಯೂಟ್ಯೂಬಲ್ಲಿ ಏನಾದರೂ ದುಡ್ಡು ಅಂಥದ್ದು ಏನಾದರೂ ಬಂದರೆ ನಾನು ಕಂಟೆಂಟ್ ರೂಮನ್ನು ಮಾಡ್ತೀನಿ. ಸೊ ದುಡ್ಡು ದುಡ್ಡುಗೋಸ್ಕರ ನಾನು ಯೂಟ್ಯೂಬ್ ಮಾಡ್ತಾಯಿಲ್ಲ ನಿಮಗೆ. ಸೊ ಯಾವ ಥರಪ್ಪ ಅಂತಂದ್ರೆ, ಈ ಕರ್ನಾಟಕದಲ್ಲಿ ಜಾಸ್ತಿ ಜನ ಯೂಟ್ಯೂಬರ್ಸ್ಗಳಿದ್ದಾರೆ. ಸೊ ನಾನು ಕೂಡ ಯೂಟ್ಯೂಬರ್ಗಳಲ್ಲಿ ಒಬ್ಬ ಆಗಬೇಕಂತ ನನಗೂ ಕೂಡ ಆಸೆ. ಸೊ ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೇಕಂತಲೇ ನಾನು ಬರ್ತಾಯಿಲ್ಲ. ಸೊ ಅದಕ್ಕೋಸ್ಕರ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಮಾಡಬೇಕಂತ ಅನ್ನಿಸ್ತು. ಅದಕ್ಕೋಸ್ಕರ ಇದು ಫಸ್ಟ್ನೇ ವ್ಲಾಗ್ ಅಂತಲೇ ಅಂದ್ಕೊಳ್ಳಿ. ಸೊ ಇದು ಯಾವ ಥರ ಆಗಿದೆ ಅಂತ ನಿಮಗೂ ನೀವು ಕೂಡ ಕಾಮೆಂಟ್ ಮಾಡಿ. ಸೊ ನನಗೂ ಮಾತಾಡೋಕ್ಕೆ ಬರೋಕ್ಕಿಲ್ಲ ಸರಿಯಾಗಿ ವ್ಲಾಗಲ್ಲಿ. ಸೊ ಟೆಕ್ನಿಕಲ್ ಚಾನಲಲ್ಲಿ ಕೂಡ ನಾನು ಮಾತಾಡ್ತಾಯಿದ್ದೆ. ಸೊ ಅದರಲ್ಲಿ ಧೈರ್ಯ ಇತ್ತು, ಸೊ ಇದರಲ್ಲಿಲ್ಲ. ಅದಕ್ಕೋಸ್ಕರ ನನಗೆ ಕಂಟೆಂಟ್ ಸ್ಟುಡಿಯೋ ರೂಮ್ ಕೂಡ ಇಲ್ಲ, ಅದರಲ್ಲಿ ಮಾತಾಡ್ಬೋದು ಅಂತ ನನ್ನ ಒಪಿನ್ಯು. ಸೊ ಅದಕ್ಕೋಸ್ಕರ ಇಲ್ಲಿ ಹೊಲ್ದಾಗ ಬಂದು ವಿಡಿಯೋನ ಮಾಡಕತ್ತೀನಿ. ಯಾವ ಥರ ಅನಿಸ್ತು ಅಂತ ವ್ಲಾಗ್ನ ನೀವು ಕಮೆಂಟ್ ಮಾಡಿರಿ. ಸೊ ನಾನು ದುಡ್ಡುಗೋಸ್ಕರ ಮಾಡ್ತಾಯಿಲ್ಲ ವೀಡಿಯೋ, ದುಡ್ಡುಗೋಸ್ಕರ ವೀಡಿಯೋ ಮಾಡ್ತಾಯಿಲ್ಲ. ಸೊ ನಿಮ್ಗೊಂದು ಕಂಟೆಂಟ್ನ ಕೊಡಬೇಕು, ನಾನು ಕೂಡ ಕಂಟೆಂಟ್ ಕ್ರಿಯೇಟರ್ ಆಗಬೇಕಂತ ಈ ಒಂದು ವೀಡಿಯೋನ ಮಾಡಕತ್ತೀನಿ. ಸೊ ಅದಕ್ಕೆ ಈ ಒಂದು ವೀಡಿಯೋದಾಗ ನಿಮ್ಗೆ ಏನು ಅನ್ನಿಸ್ತಾ ಅಂತ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಸೊ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಾನು ಕೂಡ ಬ್ಲಾಗರ್ದಾಗ ಒಬ್ಬವನ ಆಗಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಬ್ಲಾಗ್ ಚಾನಲಾಗ ಏನೇನು ತೋರಿಸ್ಬೇಕು ಏನೇನು ತೋರಿಸ್ತೀನಿ, ಸೊ ದಿನನಿತ್ಯ ಏನೇನು ಮಾಡ್ತೀನಿ, ಬಟ್ ಜಾಸ್ತಿ ಕರ್ನಾಟಕದಲ್ಲಿ ಯಾವ್ಯಾವ ಪ್ಲೇಸ್ಗಳು ಅವೈಲೇಬಲ್ ಇದೆ ಅದೆಲ್ಲ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬು ಮತ್ತು ಲೈಕು ಶೇರ್ ಮಾಡೋದನ್ನು ಮರಿಬೇಡ್ರಿ. ಸೊ ಅದಕ್ಕೋಸ್ಕರ ಈ ಒಂದು ವೀಡಿಯೋನ ಮಾಡೋಕತ್ತೀನಿ. ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you. Jai Hind, Jai Karnataka ಅಂತ ಹೇಳಿ ಈ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಡಿಸಿಷನ್ ಏನಂತ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಸೊ ನನ್ನ ಫಸ್ಟ್ನೇ ವ್ಲಾಗ್ಗೆ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಈ ಒಂದು ವೀಡಿಯೋನ ಕ್ವಿಟ್ ಮಾಡ್ತಾ ಇದ್ದೀನಿ. So thank you.